ನಮಸ್ಕಾರ. ಹಾಯ್ ಶೀಲಾ, ನನ್ನ ಜ್ಞಾಪಕ ಇದೆಯಾ? ಶೀಲಾಳನ್ನು ದೂರದಿಂದ ನೋಡಿದ ಶಶಾಂಕ್ ಹತ್ತಿರ ಬಂದು ಕೇಳಿದ. ಶಶಾಂಕ್, ನಿನ್ನ ಜ್ಞಾಪಕ ಇಲ್ಲ ಅಂದರೆ ಇನ್ಯಾರು ಜ್ಞಾಪಕ ಇಡ್ತಾರೆ? ಶೀಲಾಳ ಸ್ವರದಲ್ಲಿನ ವ್ಯಂಗ್ಯ ಶಶಾಂಕ್ಗೆ ತಿಳಿಯಿತು. ಆದರೂ ಹೇಳಿದ, ಇಷ್ಟು ವರ್ಷಗಳ ಬಳಿಕ ನಿನ್ನನ್ನು ಭೇಟಿಯಾಗಿದ್ದು ಖುಷಿಯಾಯಿತು. ಹೇಗಿದೆ ಲೈಫ್? ನೀನಂತೂ ಎಂದೂ ನಿನ್ನ ಬಗ್ಗೆ ಹೇಳಿಕೊಂಡಿಲ್ಲ. ಇಷ್ಟು ದಿನ ಎಲ್ಲಿದ್ದೆ? ಹೇಳಿಕೊಳ್ಳೋಕೆ ಏನೂ ಇರಲಿಲ್ಲ. ಏಳೆಂಟು ವರ್ಷ ಆಸ್ಟ್ರೇಲಿಯಾದಲ್ಲಿದ್ದು ಕಳೆದ ವರ್ಷ ಇಲ್ಲಿಗೆ ಬಂದ್ವಿ. ನಿನ್ನ ಬಗ್ಗೆ, ನಿನ್ನ ಮನೆಯವರ ಬಗ್ಗೆ ಹೇಳು. ನಮ್ಮ ಬ್ಯಾಂಕ್ನ ಎಲ್ಲ ಫ್ರೆಂಡ್ಸ್ ನೆಟ್ನಲ್ಲಿ ತಮ್ಮ ಬಗ್ಗೆ ಹಂಚಿಕೊಳ್ತಾರೆ. ನೀನು ಎಲ್ಲೋ ಕಳೆದು ಹೋಗಿದ್ದೆ. ನಮ್ಮ ನೆನಪು ಬರಲಿಲ್ಲ? ಶಶಾಂಕ್ ನಗುತ್ತಾ ಹೇಳಿದ. ಶಶಾಂಕ್, ಕಾಲೇಜ್ ಲೈಫ್ನ ಮರೆಯೋಕ್ಕಾಗುತ್ತಾ? ಅದು ಎಲ್ಲರ ಜೀವನದಲ್ಲಿ ಅತ್ಯಂತ ಸುಂದರ ಅನುಭವ ತರುತ್ತೆ. ನೀನು ಹೇಗಿದ್ಯಾ ಹೇಳು? ಇಷ್ಟು ದಿನ ಏನು ಸಾಧಿಸಿದೆ? ಏನನ್ನು ಕಳೆದುಕೊಂಡೆ? ಹ್ಞೂ, ಎರಡು ಮದುವೆ, ಒಂದು ವಿಚ್ಛೇದನ, ಒಳ್ಳೆಯ ನೌಕರಿ ಇದೆ. ಇದಕ್ಕಿಂತ ಹೆಚ್ಚು ಹೇಳೋಕ್ಕೆ ಏನೂ ಇಲ್ಲ, ಶಶಾಂಕ್ ಉದಾಸೀನವಾಗಿ ಹೇಳಿದ. ಬದುಕು ನಿನ್ನ ಜೊತೆ ಸರಿಯಾಗಿ ವರ್ತಿಸಲಿಲ್ಲ ಅನಿಸುತ್ತೆ. ಅಪೇಕ್ಷೆಗಳು ಪೂರೈಸಲಿಲ್ಲ ಅಂದರೆ ಇಂಥ ನಿರಾಶೆಯ ಮಾತುಗಳೇ ಬರುತ್ತವೆ. ಹೌದು ಮತ್ತು ಇಲ್ಲ. ನನ್ನ ಜೀವನದಲ್ಲಿ ನಡೆದಿರುವ ಘಟನೆಗೆ ಎಲ್ಲೋ ಒಂದು ಕಡೆ ನಾನು ದೋಷಿ, ಹೌದೋ ಅಲ್ವೋ? ಶಶಾಂಕ್ ಶೀಲಾಲಿಂದ ತನ್ನ ಪ್ರಶ್ನೆಗೆ ಉತ್ತರ ಬಯಸಿದ್ದ. ಆದರೆ ಶೀಲಾ ಉತ್ತರಿಸುವ ಮೂಡ್ನಲ್ಲಿರಲಿಲ್ಲ. ಹೀಗಾಗಿ ಅವಳು ಬೇರೆ ಮಿತ್ರರ ಬಳಿ ಸಾಗಿದಳು. ಹಳೆಯ ವಿದ್ಯಾರ್ಥಿಗಳು ಹತ್ತು ವರ್ಷಗಳ ನಂತರ ಮತ್ತೆ ಭೇಟಿಯಾಗುತ್ತಿದ್ದರೂ ಶೀಲಾಗೆ ಅನೇಕ ಪರಿಚಿತ ಮುಖಗಳು ಕಣ್ಣಿಗೆ ಬೀಳುತ್ತಿದ್ದವು. ಆಯೋಜಕರು ಮೊದಲು ಸಾಂಸ್ಕೃತಿಕ ಕಾರ್ಯಕ್ರಮ, ನಂತರ ಡಿನ್ನರ್ ಏರ್ಪಡಿಸಿದ್ದರು. ಎಲ್ಲರೂ ತನ್ನ ತಮ್ಮ ಜಾಗಗಳಲ್ಲಿ ಕೂರಬೇಕೆಂದು ಆಯೋಜಕರು ಹೇಳಿದಾಗ ಶೀಲಾ ತನ್ನ ಗೆಳತಿಯರೊಂದಿಗೆ ತನಗೆ ಮೀಸಲಾಗಿದ್ದ ಜಾಗದಲ್ಲಿ ಕುಳಿತುಕೊಂಡಳು. ಆಗಲೇ ಆ ದೊಡ್ಡ ಹಾಲ್ನ ಮುಖ್ಯದ್ವಾರದಿಂದ ನಳಿನಿಯ ಪ್ರವೇಶವಾಯಿತು. ಸುಮಾರು ಹತ್ತು ವರ್ಷಗಳ ನಂತರ ನಳಿನಿಯನ್ನು ಕಂಡು ನಿನ್ನೆ ತಾನೇ ಮಾತನಾಡಿದಂತೆ ಶೀಲಾಗೆ ಅನಿಸಿತು. ವಯಸ್ಸಿನೊಂದಿಗೆ ಮುಖ ಕೊಂಚ ಊದಿಕೊಂಡಿದ್ದು ಬಿಟ್ಟರೆ ನಳಿನಿ ಇನ್ನೇನು ಬದಲಾಗಿರಲಿಲ್ಲ. ಸೀಕ್ವೆನ್ಸ್ಗಳೊಂದಿಗೆ ಜರಿ ವರ್ಕ್ ಮಾಡಿದ ಗೋಲ್ಡನ್ ಕಲರ್ ಸೀರೆಯನ್ನು ಹೊಕ್ಕುಳ ಕೆಳಗೆ ಉಟ್ಟು ಚೆನ್ನಾಗಿ ಅಲಂಕರಿಸಿಕೊಂಡಿದ್ದ ನಳಿನಿ ಫಿಲ್ಮ್ ಸ್ಟಾರ್ನಂತೆ ಕಂಗೊಳಿಸುತ್ತಿದ್ದಳು. ಶೀಲಾ ಇಷ್ಟಪಟ್ಟರೂ ಕುರ್ಚಿಯಿಂದ ಏಳಲಿಲ್ಲ. ಹಿಂದೆ ನಳಿನಿಯೊಂದಿಗೆ ಶೀಲಾಳ ಒಡನಾಟ ಹೇಗಿತ್ತೆಂದರೆ ಅವರಿಬ್ಬರನ್ನು ಗೆಳತಿಯರು. ದೇಹವೆರಡು ಪ್ರಾಣ ಒಂದು ಎನ್ನುತ್ತಿದ್ದರು. ಈಗ ಹತ್ತು ವರ್ಷದ ಗ್ಯಾಪ್ ಜೊತೆಗೆ ಮಾನಸಿಕ ದೂರವೂ ಸೇರಿ ಶೀಲಾ ಏಳದೆ ಕುಳಿತಿದ್ದಳು. ನಳಿನಿ ತನ್ನ ಇತರ ಮಿತ್ರರೊಂದಿಗೆ ಮಾತನಾಡುತ್ತಾ ಹಳೆಯ ನೆನಪುಗಳನ್ನು ತಾಜಾ ಮಾಡಿಕೊಳ್ಳುತ್ತಾ ಒಬ್ಬರ ಕೈ ಕುಲುಕುತ್ತಿದ್ದಳು, ಇನ್ನೊಬ್ಬರನ್ನು ಆಲಿಂಗಿಸುತ್ತಿದ್ದಳು. ಯಾರಿಗಾದರೂ ಮುತ್ತಿಕ್ಕಿ ಕೃತಾರ್ಥರನ್ನಾಗಿಸುತ್ತಿದ್ದರು. ಶೀಲಾಳ ಕುತೂಹಲ ಕ್ಷಣಕ್ಷಣಕ್ಕೂ ಹೆಚ್ಚಾಗುತ್ತಿತ್ತು. ನಳಿನಿಯ ಸ್ಲೀವ್ಲೆಸ್, ಬ್ಯಾಕ್ಲೆಸ್ ಬ್ಲೌಸ್ ಮತ್ತು ಹೊಳೆಯುವ ಶೃಂಗಾರವನ್ನು ಗಮನವಿಟ್ಟು ನೋಡಿ ಗಾಢ ಆಲೋಚನೆಯಲ್ಲಿ ಮುಳುಗಿದಳು. ಶೀಲಾ ಶೂನ್ಯದಲ್ಲಿ ದೃಷ್ಟಿ ಇಟ್ಟು ಹನ್ನೆರಡು ವರ್ಷಗಳ ಹಿಂದಿನ ಕಾಲೇಜ್ ಜೀವನದ ದಿನಗಳಲ್ಲಿ ಮುಳುಗಿ ಹೋದಳು.
ಶೀಲಾ, ನಳಿನಿ ಮತ್ತು ಶಶಾಂಕ್ ಫಿಸಿಕ್ಸ್ನಲ್ಲಿ ಎಂ ಎಸ್ ಸಿ ಮಾಡುತ್ತಿದ್ದರು. ಶೀಲಾ ಮತ್ತು ನಳಿನಿ ಒಟ್ಟಿಗೆ ಬಿ ಎಸ್ ಸಿಗೆ ಸೇರಿದ್ದರು. ಇಬ್ಬರು ಬೇಗನೆ ಆತ್ಮೀಯರಾದರು. ಶಶಾಂಕ್ನನ್ನು ಅವಳು ತನ್ನ ಸ್ಕೂಲ್ ದಿನಗಳಿಂದ ತಿಳಿದವಳಾಗಿದ್ದಳು. ಇಬ್ಬರ ಅಪ್ಪಂದಿರು ಒಂದೇ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಎರಡು ಕುಟುಂಬದವರಲ್ಲಿ ಆತ್ಮೀಯತೆ ಇತ್ತು. ಆ ಗೆಳೆತನ ಪ್ರೀತಿಯಲ್ಲಿ ಹೇಗೆ ಬದಲಾಯಿತೋ ಶೀಲಾಗೆ ತಿಳಿಯಲೇ ಇಲ್ಲ. ಕಾಲೇಜಿನಲ್ಲಿ ಶಶಾಂಕ್ ಆಗಾಗ್ಗೆ ಶೀಲಾಳನ್ನು ಭೇಟಿಯಾಗಲು ಬರುತ್ತಿದ್ದ. ಆದರೆ ಮಹಿಳಾ ಕಾಲೇಜ್ ಆಗಿದ್ದರಿಂದ ಶಶಾಂಕ್ಗೆ ಕಾಲೇಜಿನ ಅಂಗಳದೊಳಗೆ ಹೋಗಲು ಅನುಮತಿ ಸಿಕ್ಕಿರಲಿಲ್ಲ. ಅದರಿಂದ ಅವನು ಕಾಲೇಜಿನ ಗೇಟ್ ಬಳಿ ನಿಂತು ಶೀಲಾಳನ್ನು ಕಾಯುತ್ತಿದ್ದ. ಶೀಲಾ ಮತ್ತು ನಳಿನಿ ಒಟ್ಟಿಗೆ ಕಾಲೇಜಿನಿಂದ ಹೊರಬರುತ್ತಿದ್ದರು. ಔಪಚಾರಿಕತೆಗಾಗಿ ಎಂದಾದರೂ ಶಶಾಂಕ್ ನಳಿನಿಯೊಂದಿಗೆ ನಗುತ್ತಾ ಮಾತನಾಡಿದರೆ ಶೀಲಾ ಸಿಟ್ಟಾಗುತ್ತಿದ್ದಳು. ನಳಿನಿ ಜೊತೆ ಬಹಳ ನಕ್ಕೊಂಡು ಮಾತನಾಡ್ತಿದ್ದೆ. ನಳಿನಿ ಹೊರಟ ಕೂಡಲೇ ಶಶಾಂಕ್ಗೆ ಶೀಲಾ ಕೇಳುತ್ತಿದ್ದಳು. ಎಲ್ಲೋ ಒಂದು ಕಡೆ ಹೊಟ್ಟೆ ಉರಿಯುವ ವಾಸನೆ ಬರ್ತಿದೆ. ಹೀಗ್ಯಾಕೆ ಮಾತನಾಡ್ತೀಯ ಶೀಲಾ? ನಿನ್ನ ಶಶಾಂಕ್ ಮೇಲೆ ನಂಬಿಕೆ ಇಲ್ವಾ? ಶಶಾಂಕ್ ಕೇಳುತ್ತಿದ್ದ. ಕಾಲ ವೇಗವಾಗಿ ಉರುಳುತ್ತಿತ್ತು. ಶೀಲಾ ಮತ್ತು ನಳಿನಿ ಡಿಗ್ರಿ ಮುಗಿಸಿ ಮಾಸ್ಟರ್ಸ್ ಪದವಿಗೆ ಏರಿದ್ದರು. ಶಶಾಂಕ್ ಸಹ ತಮ್ಮ ಜೊತೆಗೆ ಎಂ ಎಸ್ ಸಿ ಓದುವನೆಂದು ತಿಳಿದು ಶೀಲಾಗೆ ಬಹಳ ಖುಷಿಯಾಗಿತ್ತು. ಆದರೆ ಸಂತೋಷ ಹೆಚ್ಚು ಕಾಲ ಇರಲಿಲ್ಲ. ಭೇಟಿಯಾಗುವ ಚಿಕ್ಕ ಅವಕಾಶ ಸಿಕ್ಕರೆ ಸಾಕು, ಶಶಾಂಕ್ ಹಾಗೂ ನಳಿನಿ ಹತ್ತಿರವಾಗುತ್ತಿದ್ದರು. ಶೀಲಾಗೆ ಎಲ್ಲ ಗೊತ್ತಿದ್ದರೂ ಸುಮ್ಮನೆ ಇರುತ್ತಿದ್ದಳು. ಪ್ರಾರಂಭದಲ್ಲಿ ಅವಳು ಶಶಾಂಕ್ನನ್ನು ತಡೆಯಲು ಪ್ರಯತ್ನಿಸಿದಳು. ಅತ್ತಳು, ಜಗಳವಾಡಿದಳು. ಶಶಾಂಕ್ನು ಏನೋ ಹೇಳಿ ಅವಳಿಗೆ ಸಮಾಧಾನ ಮಾಡಲು ಪ್ರಯತ್ನಿಸಿದ. ಆದರೆ ಶೀಲಾ ಶೀಘ್ರದಲ್ಲಿಯೇ ಬದುಕಿನೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಳು. ನಳಿನಿ ಹಾಗೂ ಶಶಾಂಕ್ ಬಗ್ಗೆ ಎಲ್ಲ ವಿಭಾಗಗಳಲ್ಲೂ ಚರ್ಚೆ ಹರಡತೊಡಗಿತು. ಆದರೆ ಶೀಲಾ ಎಲ್ಲರಿಂದ ದೂರವಾಗಿ ಓದಿನ ಬಗ್ಗೆ ಗಮನಹರಿಸಿದಳು. ಅದರಿಂದಾಗಿ ಅವಳು ತನ್ನ ತರಗತಿಯಲ್ಲಿ ಎಲ್ಲರಿಗಿಂತ ಮುಂದಿದ್ದಳು. ನಳಿನಿ ಶೀಲಾಳ ಆತ್ಮೀಯ ಗೆಳತಿಯಾಗಿದ್ದಳು. ಅವಳು ನಂಬಿಕೆ ದ್ರೋಹ ಮಾಡಿದ್ದು ಶೀಲಾಳಿಗೆ ಹಿಂಸೆಯಾಗಿತ್ತು. ತನ್ನ ಸರ್ವಸ್ವವೆಂದು ತಿಳಿದಿದ್ದ ಶಶಾಂಕ್ ತನ್ನ ಸ್ನೇಹಿತೆಯನ್ನು ಪ್ರೀತಿಸಿದ್ದು ಅವಳಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಮನೆಯವರೆಲ್ಲರಿಗೂ ಅವಳ ಹಾಗೂ ಶಶಾಂಕ್ನ ಆತ್ಮೀಯತೆಯ ಬಗ್ಗೆ ತಿಳಿದಿತ್ತು. ಶಶಾಂಕ್ ಒಳ್ಳೆಯ ಸುಸಂಸ್ಕೃತ ಕುಟುಂಬದ ಏಕಮಾತ್ರ ಮಗನಾಗಿದ್ದ. ಅವನು ಶೀಲಾಳನ್ನು ಭೇಟಿ ಮಾಡಲು, ಸುತ್ತಾಡಲು ಯಾರೂ ಅಡ್ಡಿ ಮಾಡಿರಲಿಲ್ಲ. ಇತ್ತೀಚೆಗೆ ಅವರಿಬ್ಬರ ನಡುವಿನ ಅಂತರವೂ ತಿಳಿದಿತ್ತು. ಶೀಲಾ ತಾಯಿ ಛಾಯಮ್ಮನವರಿಗೂ ಎಲ್ಲವೂ ಅರ್ಥವಾಗಿತ್ತು. ಶಶಾಂಕ್ನ ಸ್ವಚ್ಛಂದ ವರ್ತನೆ ಅವರಿಗೆ ಬೇಸರ ತರಿಸಿತ್ತು. ಅವರು ಶೀಲಾಗೆ ಆಸರೆ ನೀಡಲು ಸದೃಢವಾದ ಬಂಡೆಯಂತಿದ್ದರು. ಯೋಚಿಸಬೇಡ ಶೀಲಾ, ಸದ್ಯ ಶಶಾಂಕ್ನ ಅಸಲಿ ಬಣ್ಣ ಮೊದಲೇ ಗೊತ್ತಾಯ್ತಲ್ಲ. ಅಂತಹ ವಿಲಾಸಿ ನಿಂಗೆ ಯೋಗ್ಯನಾಗಿರಲಿಲ್ಲ. ಅವನಿಗೆ ಪವಿತ್ರ ಸಂಬಂಧಗಳ ಬಗ್ಗೆ ಏನು ಗೊತ್ತು ಎಂದರು. ಅದುವರೆಗೆ ಶೀಲಾ ಬಹಳ ಸಂಯಮದಿಂದಿದ್ದಳು. ಅಮ್ಮನ ಮಾತು ಕೇಳಿ ಜೋರಾಗಿ ಅಳತೊಡಗಿದಳು. ಅವಳು ಅತ್ತು ಮನಸ್ಸು ಹಗುರು ಮಾಡಿಕೊಳ್ಳಲೆಂದು ತಾಯಿ ಸುಮ್ಮನಿದ್ದರು. ಅಮ್ಮ, ನನಗೊಂದು ಮಾತು ಕೊಡಿ, ತನ್ನನ್ನು ಸಂಭಾಳಿಸಿಕೊಂಡು ಶೀಲಾ ಕೇಳಿದಳು.
ಹೇಳು ಶೀಲಾ. ಇವತ್ತಿನಿಂದ ಈ ಮನೆಯಲ್ಲಿ ಯಾರೂ ಶಶಾಂಕ್ನ ಹೆಸರು ಎತ್ತಬಾರದು. ನನ್ನ ಜೀವನದಿಂದ ಅವನನ್ನು ಸಂಪೂರ್ಣವಾಗಿ ಹೊರಹಾಕ್ತಿದ್ದೀನಿ. ಯಾವುದೋ ಕೊಳೆತು ಹೋಗಿರುವ ಅಂಗ ಕತ್ತರಿಸಿ ಎಸೆದಂತೆ. ಅಮ್ಮ ಅದಕ್ಕೆ ಉತ್ತರವೆಂಬಂತೆ ಶೀಲಾಳ ಕೈಯನ್ನು ಒತ್ತಿ ಆಶ್ವಾಸನೆ ನೀಡಿದರು. ಒಮ್ಮೆ ಶೀಲಾ ಲೈಬ್ರರಿಯಲ್ಲಿ ಕೂತು ಏನೋ ಓದುತ್ತಿದ್ದಾಗ ಅಲ್ಲಿಗೆ ನಳಿನಿ ಬಂದಳು. ಶೀಲಾಳನ್ನು ಕಂಡು, ಹಾಯ್ ಶೀಲಾ, ಇಲ್ಲಿದ್ದೀಯಾ? ನಾನು ಫಿಸಿಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಹುಡುಕಿದೆ ಎಂದಳು. ಹೌದಾ, ಯಾಕೆ? ನಾನು ನಿನಗೊಂದು ಸಿಹಿ ಸುದ್ದಿ ತಂದಿದ್ದೀನಿ ಎಂದು ನಳಿನಿ ಗಟ್ಟಿಯಾಗಿ ಹೇಳಿದಾಗ ಅಲ್ಲಿದ್ದ ವಿದ್ಯಾರ್ಥಿಗಳು ಹುಷ್ ಎಂದು ಸುಮ್ಮನಿರಲು ಹೇಳಿದರು. ನಡಿ, ಹೊರಗೆ ಹೋಗೋಣ, ಅಲ್ಲೇ ನಿನ್ನ ಸಿಹಿ ಸುದ್ದಿನ ಕೇಳೋಣ. ಶೀಲಾ ನಳಿನಿಯ ಕೈ ಹಿಡಿದು ಹೊರಗೆ ಬಂದಳು. ನಳಿನಿಯ ಧ್ವನಿ ಜೋರೆಂದು ಅವಳಿಗೆ ತಿಳಿದಿತ್ತು. ಅವರು ತಮ್ಮನ್ನು ಏನು ಅಂತ ತಿಳ್ಕೊಂಡಿದ್ದಾರೆ? ಲೈಬ್ರರಿಯಲ್ಲಿ ಏನು ಕರ್ಫ್ಯೂ ಹಾಕ್ತಿದ್ದೀರಾ? ನಾವೇನು ಮುಖ್ಯವಾದ ವಿಷಯ ಮಾತನಾಡಬಾರ್ದಾ? ನಳಿನಿ ಕೋಪದಿಂದ ಹೇಳಿದಳು. ಎಲ್ಲ ಲೈಬ್ರರಿಗಳಲ್ಲೂ ಈ ಥರ ನಿರ್ಬಂಧಗಳು ಇರುತ್ತವೆ. ಅದು ಬಿಡು, ಸಿಹಿ ಸುದ್ದಿ ಏನು ಅಂತ ಹೇಳು. ಅದೇನೆಂದರೆ ನಾನು ನಿನ್ನ ಶಶಾಂಕ್ನ ಬಿಟ್ಟು ಬಿಟ್ಟಿದ್ದೀನಿ. ಅದು ನಿನಗಾಗಿ. ಏನಂದೆ? ನನ್ನ ಶಶಾಂಕ್? ಶಶಾಂಕ್ ಯಾವತ್ತೋ ನನ್ನವನಾಗಿದ್ದ, ಶೀಲಾ ನಗುತ್ತಾ ಹೇಳಿದ್ದಳು. ಓ, ನಿನಗೆ ಅದನ್ನು ಜ್ಞಾಪಿಸಬೇಕಾ? ನೀನು ಮತ್ತು ಶಶಾಂಕ್ ಹಿಂದೆ ಕ್ಲೋಸ್ ಫ್ರೆಂಡ್ ಆಗಿದ್ದೀರಿ. ಅದನ್ನೆಲ್ಲ ನನಗೆ ಜ್ಞಾಪಿಸುವ ಅಗತ್ಯ ಇಲ್ಲ. ನೀನು ಶಶಾಂಕ್ ಜೊತೆ ಗೆಳೆತನ ಮಾಡು ಅಥವಾ ದ್ವೇಷಿಸು, ಅದನ್ನು ಕಟ್ಕೊಂಡು ನನಗೇನು? ಶೀಲಾಳ ಮಾತು ಕೇಳಿ ನಳಿನಿ ಒಂದು ಕ್ಷಣ ಬೆಚ್ಚಿದಳು. ನಂತರ ಹೇಳಿದಳು, ನಾನು ನಿನ್ನ ಆತ್ಮೀಯ ಗೆಳತಿ. ನಿನ್ನ ಬಗ್ಗೆ ನಾನು ಯೋಚಿಸದಿದ್ದರೆ ಇನ್ಯಾರು ಯೋಚಿಸ್ತಾರೆ? ನಾನೀಗ ಮದುವೆ ಆಗ್ತಿದ್ದೀನಿ. ಶಶಾಂಕ್ ನನಗೆ ಬಿಡ್ತಿದ್ದೀನಿ. ನೀನು ಮದುವೆ ಆಗ್ತಿದ್ಯಾ ಅಂದರೆ ಹೋಗಿ ಶಶಾಂಕ್ ಹೇಳು, ನನಗ್ಯಾಕೆ ಹೇಳ್ತಿದ್ಯಾ? ಅವನಿಗೆ ಹೇಳಿದೆ, ಆದರೆ ಅವನು ಮಕ್ಕಳಂತೆ ಅಳೋಕೆ ಶುರು ಮಾಡ್ದ. ನನ್ನನ್ನು ಬಿಟ್ಟು ಬದುಕೋಕೆ ಆಗೋಲ್ಲ ಅಂತಿದ್ದಾನೆ. ನಾನು ಅವನನ್ನು ಮದುವೆ ಆಗ್ತೀನಿ ಅಂತ ಆ ಮುಟ್ಟಾಳ ಯೋಚಿಸಿದ್ದ. ನಿನಗೆ ಗೊತ್ತಾ ನಾನು ಯಾರನ್ನು ಮದುವೆ ಆಗ್ತಿದ್ದೀನಿ ಅಂತ? ನೀನು ಹೇಳದಿದ್ದರೆ ನನಗೆ ಹೇಗೆ ಗೊತ್ತಾಗುತ್ತೆ? ಬಹಳ ದೊಡ್ಡ ಕೋಟ್ಯಾಧಿಪತಿ ಬಿಸ್ನೆಸ್ ಮ್ಯಾನ್ ಮಾಧವ್ ಅಂತ. ನನ್ನ ಮೇಲೆ ನಿನಗೆ ಹೊಟ್ಟೆ ಕಿಚ್ಚು ಬರಲ್ವಾ? ನಳಿನಿ ಕೇಳಿದಳು. ಈ ಬಾಳಿಸ ಪ್ರಶ್ನೆ ಕೇಳಿ ಶೀಲಾಳಿಗೆ ಜೋರಾಗಿ ನಗಬೇಕೆನಿಸಿತು. ನಳಿನಿಯ ಗಂಭೀರ ಮುಖ ನೋಡಿ ಸುಮ್ಮನಿದ್ದಳು. ನನ್ನ ಮಾತು ಕೇಳು ಶೀಲಾ, ಶಶಾಂಕ್ನನ್ನು ಕಳೆದುಕೊಳ್ಳಬೇಡ. ಪಾಪ ಅವನ ಹೃದಯ ಒಡೆದು ಹೋಗಿದೆ. ನೀನು ಅವನಿಗೆ ಪ್ರೀತಿಯ ಮುಲಾಮ್ ಹಚ್ಚಿದ್ರೆ ಬೇಗ ಚೇತರಿಸಿಕೊಳ್ಳುತ್ತಾನೆ. ನನ್ನ ಬಗ್ಗೆ ನಿನಗೆ ತುಂಬ ಕಾಳಜಿ ಇದೆ ನಳಿನಿ, ಆದರೆ ನನಗೆ ಕ್ಷಮಿಸು. ನನಗೆ ಈ ಸ್ನೇಹ, ಪ್ರೀತಿ ಅನ್ನುವ ಶಬ್ದಗಳಲ್ಲಿ ನಂಬಿಕೆ ಹೊರಟು ಹೋಗಿದೆ. ಅಪ್ಪ ಅಮ್ಮ ನನ್ನ ಮದುವೆಯ ನಿಶ್ಚಯ ಮಾಡಿದ್ದಾರೆ. ಫೈನಲ್ ಪರೀಕ್ಷೆ ಮುಗಿದ ಕೂಡಲೇ ನನ್ನ ಮದುವೆ. ಹೌದಾ, ನೀನು ಮದುವೆ ಆಗ್ತಿದ್ಯಾ? ಅದು ನಿನ್ನ ಅಪ್ಪ ಅಮ್ಮ ಹಾರಿಸಿದ್ದು. ರೊಮ್ಯಾನ್ಸ್ ಮಾಡದೆ ಮದುವೆ ಆದರೆ ಏನು ಚೆನ್ನಾಗಿರುತ್ತೆ? ಶಶಾಂಕ್ ಈಗಲೂ ನಿನ್ನನ್ನು ಇಷ್ಟಪಡ್ತಾನೆ. ಶೀಲಾ ಏನೂ ಮಾತನಾಡದೆ ಎದ್ದು ಹೊರಟು ಹೋದಳು. ಮರುದಿನ ಲ್ಯಾಬ್ನಲ್ಲಿ ಮತ್ತೆ ನಳಿನಿ ಶೀಲಾಳ ಬಳಿ ಬಂದು, ಬಾ ಕ್ಯಾಂಟೀನ್ಗೆ ಹೋಗೋಣ ಎಂದಳು. ನಾನು ಸ್ವಲ್ಪ ಅರ್ಜೆಂಟ್ನಲ್ಲಿದ್ದೀನಿ ನಳಿನಿ, ಮನೆಯಲ್ಲಿ ಬಹಳ ಕೆಲಸ ಇದೆ. ನಿನ್ನ ಗೆಳತಿ ಜೊತೆ ಸ್ವಲ್ಪ ಹೊತ್ತು ಮಾತನಾಡೋಕ್ಕೂ ಸಮಯ ಇಲ್ವಾ ನಿನಗೆ?
ಅಂಥ ಕೆಲಸ ಏನಿದೆ? ನಳಿನಿ ಮೆಲ್ಲಗೆ ಹೇಳಿದಾಗ ಶೀಲಾ ಅಲ್ಲೇ ನಿಂತಳು. ನೀನು ಯಾರನ್ನು ಮದುವೆ ಆಗ್ತಿದ್ಯಾ? ಟೀ ಸಮೋಸಗೆ ಆರ್ಡರ್ ಕೊಟ್ಟು ನಳಿನಿ ಕೇಳಿದಳು. ಅವರೇನು ಕೋಟ್ಯಾಧಿಪತಿ ಅಲ್ಲ, ನಮ್ಮ ಥರಾನೇ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ, ಒಳ್ಳೆಯ ಕೆಲಸ ಇದೆ. ಅಪ್ಪ ಅಮ್ಮನ ನಿರ್ಧಾರ ಒಪ್ಪಿಕೊಳ್ಳುವುದೇ ಒಳ್ಳೆಯದು ಅನಿಸಿತು. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಅಂತ ಅರ್ಥವೇ ಆಗ್ತಿಲ್ಲ. ಪ್ರೀತಿಯ ಹೆಸರಲ್ಲಿ ಮುಗ್ಧ ಹುಡುಗಿಯರಿಗೆ ಎಂತೆಂಥ ಮೋಸ ಮಾಡ್ತಾರೆ. ಶೀಲಾ ಗಂಭೀರ ಸ್ವರದಲ್ಲಿ ಹೇಳಿದಳು. ಅಪ್ಪ ಅಮ್ಮನ ಮೂಲಕ ನಿಶ್ಚಯವಾಗಿರುವ ಮದುವೆಯಲ್ಲೂ ಮೋಸಗಳಾಗುತ್ತವೆ. ಲವ್ ಮ್ಯಾರೇಜ್ನಲ್ಲಿ ಕನಿಷ್ಠ ನಮ್ಮ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಿದ್ದೇವೆ ಅಂತ ಸಮಾಧಾನ ಇರುತ್ತೆ. ಹಾಗೆ ನೋಡಿದರೆ ಮದುವೆಯಲ್ಲಿ ಯಶಸ್ವಿಯಾಗುವ ಗ್ಯಾರಂಟಿ ಯಾರೂ ಕೊಡೋಕ್ಕಾಗೋಲ್ಲ. ಶೀಲಾ ಮಾತು ಮುಗಿಸುವ ಉದ್ದೇಶದಿಂದ ಹೇಳಿದಳು. ಅಷ್ಟರಲ್ಲಿ ಸಮೋಸ ಮತ್ತು ಟೀ ಬಂದಿತ್ತು. ಇಬ್ಬರೂ ಅದರತ್ತ ಗಮನ ಹರಿಸಿದರು. ಪರೀಕ್ಷೆ, ಲ್ಯಾಬ್, ಮದುವೆಯ ಸಿದ್ಧತೆಗಳ ನಡುವೆ ಸಮಯ ಹೇಗೆ ಕಳೆಯಿತೋ ತಿಳಿಯಲೇ ಇಲ್ಲ. ಇದರ ಮಧ್ಯೆ ಶಶಾಂಕ್ ಒಂದೆರಡು ಬಾರಿ ಎದುರಿಗೆ ಸಿಕ್ಕಿದ್ದ. ಕಣ್ಣುಗಳು ಪರಸ್ಪರ ನೋಡಿದವು. ಆದರೆ ಈಗ ಇಬ್ಬರ ನಡುವೆ ಔಪಚಾರಿಕತೆ ಬಿಟ್ಟು ಬೇರೇನೂ ಇರಲಿಲ್ಲ. ಶೀಲಾಳ ಮದುವೆಗೆ ಶಶಾಂಕ್ ಮನೆಯವರೊಂದಿಗೆ ಬಂದಿದ್ದ. ಆದರೆ ಅಭಿನಂದನೆ ಸಲ್ಲಿಸಿ ಬೇಗ ಹೊರಟು ಬಿಟ್ಟ. ಆತ ನಳಿನಿಯ ಕೋಟ್ಯಾಧಿಪತಿಯ ಕುಟುಂಬದಲ್ಲಿ ಮದುವೆಯ ವಿಷಯದ ಬಗ್ಗೆ ಆಗಾಗ್ಗೆ ಕೇಳಿ ಬರುತ್ತಿತ್ತು. ಶೀಲಾಳ ಗಂಡ ಕುಮಾರ್ನ ಕಂಪನಿ ಅವರನ್ನು ಆಸ್ಟ್ರೇಲಿಯಾಗೆ ಕಳಿಸಿದಾಗ ಎಲ್ಲರ ಜೊತೆಗೆ ಸಂಪರ್ಕ ಕಡಿದು ಹೋಯಿತು. ಮನೆ, ಮಕ್ಕಳು, ನೌಕರಿ ಜಂಜಾಟದಲ್ಲಿ ಎಂಟು ವರ್ಷಗಳು ಹೇಗೆ ಕಳೆದವೆಂದು ತಿಳಿಯಲೇ ಇಲ್ಲ. ಇಷ್ಟು ವರ್ಷಗಳ ನಂತರ ತಿರುಗಿ ತಮ್ಮ ದೇಶಕ್ಕೆ ಮರಳಿದಾಗ ಶೀಲಾಗೆ ಮತ್ತೆ ಅಮ್ಮನ ಮಡಿಲಿಗೆ ಬಂದಂತಾಯಿತು. ತಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನಕ್ಕೆ ಆಮಂತ್ರಣ ಬಂದಾಗ ಶೀಲಾಗೆ ಬಹಳ ಆಶ್ಚರ್ಯವಾಗಿತ್ತು. ಇಷ್ಟು ವರ್ಷಗಳ ನಂತರ ಯಾರೂ ಅವಳ ಅಡ್ರೆಸ್ ಹುಡುಕಿ ತೆಗೆದರೆಂದು ತಿಳಿಯಲಿಲ್ಲ. ಅಂದು ಆ ಸಮ್ಮೇಳನದಲ್ಲಿ ಅನೇಕ ಪರಿಚಿತರೊಂದಿಗೆ ಭೇಟಿಯಾಯಿತು. ಆದರೆ ಶೀಲಾಗೆ ಶಶಾಂಕ್ ಮತ್ತು ನಳಿನಿಯ ಭೇಟಿಯಾಗುವುದೆಂದು ತಿಳಿದಿರಲಿಲ್ಲ. ಎದುರಿಗೆ ಗ್ಲಾಮರಸ್ ನಳಿನಿ ಮಿತ್ರರು ಹಾಗೂ ಪರಿಚಿತರನ್ನು ಭೇಟಿಯಾಗುವುದನ್ನು ಕಂಡು ಸಹ ಶೀಲಾ ತನ್ನ ಜಾಗದಲ್ಲಿಯೇ ಕುಳಿತಿದ್ದಳು. ಆಗಲೇ ನಳಿನಿಯ ದೃಷ್ಟಿ ಶೀಲಾಳ ಮೇಲೆ ಬಿತ್ತು. ಹಾಯ್ ಶೀಲಾ, ನೀನು ಇಲ್ಲಿ ನೀನು ಇಲ್ಲಿಗೆ ಬರ್ತೀಯ ಅಂತ ನಾನು ಅಂದುಕೊಂಡೇ ಇರಲಿಲ್ಲ. ಇಲ್ಲಿ ಕೂತು ಏನು ಮಾಡ್ತಿದ್ದಿ? ಬಾ, ನಿನ್ನ ಜೊತೆ ತುಂಬ ಮಾತನಾಡೋದಿದೆ ಎನ್ನುತ್ತಾ ನಳಿನಿ ಶೀಲಾಳನ್ನು ಎಳೆದುಕೊಂಡು ಹೋದಳು. ಈಗ ಬೇಡ, ಸಾಂಸ್ಕೃತಿಕ ಕಾರ್ಯಕ್ರಮ ಶುರುವಾಗುತ್ತೆ, ಶೀಲಾ ನಳಿನಿಗೆ ಹೇಳಿದಳು. ಆಯಿತು, ಅದನ್ನು ನೋಡೋಣ. ಮೊದಲು ಸ್ವಲ್ಪ ಮಾತನಾಡಬೇಕು. ನಿಂಗೆ ಹೇಳಬೇಕಾದ ವಿಷಯಗಳು ಸಾಕಷ್ಟಿವೆ. ಸರಿ ನಡಿ, ಶೀಲಾ ಹೇಳಿದ್ಲು. ಕ್ಯಾಂಟೀನ್ನಲ್ಲಿ ನಳಿನಿ ಟೀ ಮತ್ತು ಸ್ಯಾಂಡ್ವಿಚ್ ತರಿಸಿದಳು. ಇಬ್ಬರು ಅದನ್ನು ಸೇವಿಸಿದ ನಂತರ ನಳಿನಿ ಶೀಲಾಳ ಕೈ ಹಿಡಿದು ಬಿಕ್ಕತೊಡಗಿದಳು. ಏನಾಯಿತು ನಳಿನಿ? ಶೀಲಾಗೆ ಗಾಬರಿಯಾಯಿತು. ಶೀಲಾ, ನನ್ನನ್ನು ಕ್ಷಮಿಸಿದೀಯ ಅಂತ ಹೇಳು. ನಾನು ಎಂದೂ ಬೇಕಂತ ನಿನಗೆ ತೊಂದರೆ ಕೊಟ್ಟಿಲ್ಲ. ನಿಜ ಹೇಳ್ತಿದ್ದೀನಿ, ಎಲ್ಲವೂ ತಿಳಿದೇ ನಡೆದು ಹೋಯಿತು. ಏನು ಹೇಳ್ತಿದ್ದೆ ನಳಿನಿ? ನನಗೆ ಏನೂ ಅರ್ಥ ಆಗ್ತಿಲ್ಲ. ನೀನು ನನ್ನನ್ನು ಹಾಗೂ ಶಶಾಂಕ್ನನ್ನು ಕ್ಷಮಿಸದೇ ಇದ್ದರೆ ನಾವು ನೆಮ್ಮದಿಯಾಗಿರೋಕೆ ಆಗೋಲ್ಲ. ನಳಿನಿ ಇನ್ನೂ ಬಿಕ್ಕುತ್ತಿದ್ದಳು. ಯಾಕೆ ಹೀಗೆ ಮಾತನಾಡ್ತಿದ್ಯಾ? ನಾನು ಯಾವತ್ತೂ ಆ ಥರ ಯೋಚನೆಯೇ ಮಾಡಿಲ್ಲ. ಆದರೆ ನಿನಗೆ ಮಾಡಿದ ಮೋಸಕ್ಕೆ ತಕ್ಕ ಪ್ರತಿಫಲ ಸಿಗ್ತಿದೆ ಅಂತ ಶಶಾಂಕ್ ಯಾವಾಗಲೂ ಹೇಳ್ತಿದ್ದಾನೆ. ಈಗ ನನಗೂ ಹಾಗೆ ಅನ್ನಿಸ್ತಿದೆ. ನಿನಗೆ ಏನಾಯಿತು? ನಾನು ಮದುವೆಯಾದ ಕೋಟ್ಯಾಧಿಪತಿಗೆ ಮೊದಲೇ ಮದುವೆಯಾಗಿತ್ತು. ಬಹಳ ಕಷ್ಟದಿಂದ ಅವನ ಹಿಡಿತದಿಂದ ಪಾರಾದೆ. ಅವನು ನನಗೆ ಬಹಳ ಹಿಂಸೆ ಕೊಟ್ಟ.
ಅಯ್ಯೋ, ಆಮೇಲೆ ಶಶಾಂಕ್? ಶಶಾಂಕ್ಗೆ ಯಾವಾಗಲೂ ತನ್ನ ಹೆಂಡತಿಯ ಮೇಲೆ ಅನುಮಾನ. ಅವಳು ಯಾರನ್ನೋ ಪ್ರೀತಿಸಿದ್ದಾಳಂತೆ. ಆದರೆ ಈ ರೀತಿ ಏನೂ ಇರಲಿಲ್ಲ. ಅವಳಿಗೆ ಬಹಳ ಬೇಸರವಾಗಿದೆ. ಶಶಾಂಕ್ನಿಂದ ದೂರವಾದಳು. ಈಗ ನಾನು ಶಶಾಂಕ್ ಮದುವೆಯಾಗಿದ್ದೇನೆ. ಮನೆಯಲ್ಲಿ ಎಲ್ಲವೂ ಇದೆ. ಆದರೆ ಶಶಾಂಕ್ನ ತಲೆಯಿಂದ ಅನುಮಾನದ ಕೀಟ ಎಂದೂ ದೂರವಾಗಿಲ್ಲ. ಈಗ ಅವನಿಗೆ ನನ್ನ ಮೇಲೆ ಸಂಶಯ ಶುರುವಾಗಿದೆ. ನಿನಗೆ ಮಾಡಿದ ಮೋಸದಿಂದ ಈ ರೀತಿ ಆಗ್ತಿದೆ ಅಂತ ಅವನಿಗೆ ಅನಿಸ್ತಿದೆ. ನನ್ನನ್ನು ಕ್ಷಮಿಸಿ ಶೀಲಾ ಎನ್ನುತ್ತಾ ನಳಿನಿ ಜೋರಾಗಿ ಅಳತೊಡಗಿದಳು. ಆಗಲೇ ಏನೋ ಶಬ್ದ ಕೇಳಿ ಶೀಲಾ ಹಿಂತಿರುಗಿ ನೋಡಿದಳು. ಹಿಂದೆ ಶಶಾಂಕ್ ನಿಂತಿದ್ದ. ಏನು ಆಶ್ಚರ್ಯ ಶಶಾಂಕ್, ನೀವಿಬ್ಬರು ಗಂಡ ಹೆಂಡತಿ ಅಂತ ನನಗೆ ಗೊತ್ತಿರಲಿಲ್ಲ, ಶೀಲಾ ಆಶ್ಚರ್ಯದಿಂದ ಕೇಳಿದಳು. ಮಾತು ಬದಲಾಯಿಸಬೇಡ ಶೀಲಾ, ನನ್ನನ್ನು ಕ್ಷಮಿಸು. ನಾವಿಬ್ಬರು ಅಪರಾಧ ಮಾಡಿದ್ದೇವೆ. ನಾವು ಸಾಕಷ್ಟು ಶಿಕ್ಷೆ ಅನುಭವಿಸ್ತೇವೆ ಅಂತ ನಿಂಗೆ ಅನಿಸ್ತಿಲ್ವಾ ಶಶಾಂಕ್ ಹೇಳಿದ. ನೀನು ಏನು ಹೇಳ್ತಿದ್ದೀಯ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನು ಆ ಕೆಟ್ಟ ಕನಸನ್ನು ಎಂದೋ ಮರೆತು ಬಿಟ್ಟಿದ್ದೀನಿ. ಆದರೂ ನಾನು ಕ್ಷಮಿಸುವುದರಿಂದ ಏನು ವ್ಯತ್ಯಾಸ ಆಗೋಲ್ಲ. ಆಯಿತು, ನಾನು ನಿನ್ನ ಕ್ಷಮಿಸ್ತೀನಿ ಶೀಲಾ ಹೇಳಿದ್ಲು. ನಂತರ ಅಲ್ಲಿನ ಕಾರ್ಯಕ್ರಮಗಳಲ್ಲಿ ಡಿನ್ನರ್ ಆಗಲಿ ಉಳಿದುಕೊಳ್ಳಲು ಶೀಲಾಗೆ ಮನಸ್ಸಾಗಲಿಲ್ಲ. ವಾಪಸ್ ಹೋಗುವಾಗ ತನ್ನ ಬದುಕಿನಲ್ಲಿ ವಿಷ ಉಣಿಸಿದ ಶಶಾಂಕ್ ಮತ್ತು ನಳಿನಿಯರದು ಅಪರಾಧ ಪ್ರಜ್ಞೆಯೋ ಅಥವಾ ಬೇರೇನಾದರೂ ಇತ್ತೋ? ಈ ಒಂದು ವಿಷಯ ಅವಳನ್ನು ವಿಚಲಿತಗೊಳಿಸಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯ ಬಗ್ಗೆ ಏನಾದರೂ ಕಾಮೆಂಟ್ಸ್ ಮಾಡೋಕ್ಕಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸ್ಬೋದು. ನಮಸ್ಕಾರಗಳು.